ಇವನಂಗೆ ಕೇಳು.
ಸರ್, I ಬಿಗೆ ಎಲ್ಲಿ?
ಆ ಕಡೆ ಹೋಗಿದೆ. ಅಲ್ಲಿ ಅಲ್ಲಿ ಆ ಕಡೆ ಮೆಟ್ರೋ ರೋಡ್ ಹೋಗಿದೆ ನೋಡಿ.
ಇದು ಪಕ್ಕದಲ್ಲೇನಾ?
ಹಾಂ, ಪಕ್ಕದಲ್ಲಿ.
ಎಷ್ಟು ದೂರ ಆಗುತ್ತೆ ಇನ್ನು?
One and half kilometres.
ಎಷ್ಟು?
One and half kilometres.
One and half kilometre.
ಅಲ್ಲಿ ಹೋದರೆ ಟೆಂಪಲ್ ಸಿಗುತ್ತೆ ನಿಮಗೆ.
ಓಕೆ.
ಚಿಕ್ಕದೊಂದು ಟೆಂಪಲ್ ಸಿಗುತ್ತೆ.
ಹಾಂ.
ಟೆಂಪಲ್ ಪಕ್ಕದಲ್ಲೇ.
Hi, welcome to my channel. This is my first vlog. Actually first ಬ್ಲಾಗಲ್ಲಿ ನಾವು ಇವತ್ತು ಹೋಗ್ತಾ ಇರೋದು ಕುದುರೆಮುಖಕ್ಕೆ. ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಬಂದ್ಬಿಟ್ಟು ಇದು ತ್ರೀ ಡೇಸ್ ಜರ್ನಿ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋದು. ಕುದುರೆಮುಖಕ್ಕೆ ಹೋಗೋಕ್ಕೆ ಟೈಮ್.
ನಾವು ಹೊರಡೋ ಅಷ್ಟೊತ್ತಿಗೆ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಆಗಿತ್ತು. ನಾವು ಹೊರಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಅಲ್ಲಾಗಿ ಟೈಮು ಸಂಜೆ ಆಗ್ತಾ ಬಂತು. ನಮ್ಮ ರೂಟ್ ಒಂದು ಸ್ವಲ್ಪ ಕನ್ಫ್ಯೂಸ್ ಇರೋದಕ್ಕೆ ಎಲ್ಲೊಬ್ಬರನ್ನ ಕೇಳಿದ್ವಿ.
ಲಿಂಗ್ಲಲ್ಲಿ ಒಂದು ಎಂಟು ಹತ್ತು ಕಿಲೋಮೀಟ್ರಾ?
ಹದಿಮೂರು ಕಿಲೋಮೀಟರ್ ಇದು ಅಜ್ಜಪ್ಪು ಹದಿಮೂರು, ಅಥವಾ ಮತ್ತೊಂದು ಹತ್ತು ಹನ್ನೆರಡು, ಮತ್ತೆ
ಹಾಂ,
ಮೂವತ್ತು ಕಿಲೋಮೀಟರ್.
ಹ್ಞೂ,
ಮೂವತ್ತು.
ನಿಂಗಳ್ಳಿ ಊಟ ಮಾಡ್ಕೊಂಡು ಆಮೇಲೆ ಯಮನ್ಗುಂಡಿ ಹೋಗು.
ಇಲ್ಲಿಯ ಸ್ಥಳೀಯರು ಹೇಳ್ದಂಗೆ ಕೇಳಿಕೊಂಡು ನಾವು ಹೊರಟ್ವಿ. ಆ್ಯಕ್ಚುಲಿ ನಾವು ಅಲ್ಲೇ ಈಗ ಎಂಟು ಗಂಟೆ ಅಲ್ಲೇ ಒಂಬತ್ತು ಗಂಟೆ ಸಮಥಿಂಗ್ ಇತ್ತು. ಮತ್ತು ಲೇಟಾದರೆ ಮತ್ತೆ ಯಾಕೆ ಅಂತ ಅಂದ್ಕೊಂಡು ಹೊರಟ್ವಿ. ಫಾರೆಸ್ಟ್ ಏರಿಯಾದಲ್ಲಿ ಹೋಗೋದಿದೆಯಲ್ಲ, ಭಾಳ ಭಯ ಬರು ಭಯ ಆಗುತ್ತೆ. ಯಾಕಂದರೆ ಒಂದೇ ನನ್ನ ನಮ್ಮದೊಂದೇ ಗಾಡಿ ಇರೋದು, ಯಾವ ಗಾಡಿನೂ ಇಲ್ಲ, ಯಾವುದು ಆಪೋಸಿಟ್ ಗಾಡಿಗಳು ಕಾಣ್ತಾಯಿಲ್ಲ ಅಂದಾಗ ಒಂದು ಭಯ ಇರುತ್ತಲ್ಲ ನೈಟ್ ಹೊತ್ತು. ಆಗಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೊರಟ್ವಿ. ಹೋಗ್ತಾ ನೀವು ನೋಡ್ಬೋದು ಫುಲ್ ಕತ್ತಲೆ, ಯಾವುದೇ ರೀತಿಯಾದ ಗಾಡಿಗಳು ಯಾವುದೂ ಸಿಗ್ತಾಯಿಲ್ಲ. ಹೋಗಿ I B book ಮಾಡಿರೋದ್ರಿಂದ ನಾವು ಅಲ್ಲೇ ಹೋಗಿ ಸ್ಟೇ ಆಗಬೇಕು, ಹಿಂದ್ಗಡೆ ಹೋಗೋ ಮಾತಿರಲಿಲ್ಲ. ಹಾಗಾಗಿ ಒಂದೇ ರೂಟಲ್ಲೇ ಹೋಗಬೇಕು. ಹೋಗಿ ನಾವಿಲ್ಲಿ ಚೆಕ್ ಪೋಸ್ಟ್ ಬರುತ್ತೆ, ಇದು ಹೆಬ್ಬೆ ಫಾಲ್ಸಿಗೆ ಒಂದು ಚೆಕ್ ಪೋಸ್ಟ್ ಇದೆ ಇರುತ್ತೆ ಇಲ್ಲಿ. ಅಲ್ಲಿ ಒಬ್ಬರು ಆ ಗಾಡಿಯವ್ರು ಕೇಳಿ.
ಸರ್, I ಬಿಗೆ ಎಲ್ಲಿ?
ಆ ಕಡೆ ಹೋಗಿದೆ. ಅಲ್ಲಿ ಅಲ್ಲಿ ಆ ಕಡೆ ಮೆಟ್ರೋ ರೋಡ್ ಹೋಗಿದೆ ನೋಡಿ.
ಇದು ಪಕ್ಕದಲ್ಲೇನಾ?
ಹಾಂ, ಪಕ್ಕದಲ್ಲಿ.
ಎಷ್ಟು ದೂರ ಆಗುತ್ತೆ ಇನ್ನು?
One and half kilometres.
ಎಷ್ಟು?
One and half kilometres.
One and half kilometre.
ಅಲ್ಲಿ ಹೋದರೆ ಟೆಂಪಲ್ ಸಿಗುತ್ತೆ ನಿಮಗೆ.
ಓಕೆ.
ಚಿಕ್ಕದೊಂದು ಟೆಂಪಲ್ ಸಿಗುತ್ತೆ.
ಹಾಂ.
ಟೆಂಪಲ್ ಪಕ್ಕದಲ್ಲೇ ಒಂದು ಕಾಂಕ್ರೀಟ್ ರೋಡ್ ಹೋಗಿದೆ.
ಹಾಂ ಹಾಂ.
ಅದೊಂದು.
ಈ ಕಡೆ ಹೋದ್ರೆ
ಇದು ಹೆಬ್ಬೆ ಫಾಲ್ಸ್, ಇದು ರಿಸರ್ವ್ ಫಾರೆಸ್ಟ್ ಏರಿಯಾ, ಕ್ಲೋಸ್.
ಹೌದಾ?
ಕ್ಲೋಸಾ ಇವಾಗ?
Okay, thank you.
ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್ ಈ ಕಡೆ?
Eight eight thirty sir.
ಇದು ಬೈಕಲ್ಲಿ ಹೋಗ್ಬೋದಾ?
ಇಲ್ಲ, ಇದು falls, Hebbe falls jeep safari ಥರ ಇರುತ್ತೆ.
ಓನ್ಲಿ ಜೀಪ್ ಅಲ್ಲ?
ಹಾಂ, ಒಂದು jeep.
Okay okay. Per head ಎಷ್ಟು?
Five
ಇನ್ನೂ ವಿಡಿಯೋ ಮಾಡ್ಯಾರಲ್ಲ.
ಅವ್ರ ಹತ್ರ ರೂಟ್ ಕೇಳ್ಕೊಂಡು ಹೊರಟ್ವಿ. ಇಲ್ಲಿಂದ ಆ್ಯಕ್ಚುಲಿ ಆ ಚೆಕ್ ಪೋಸ್ಟಿಂದ ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಅಂತ ಹೇಳಿದರು.
ನಾವು ಬರೋಷ್ಟೊತ್ತಿಗೆ.
ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇನು ನೋಡ್ರಿ ಬಂದ್ಬಿಟ್ಟು ಕೆಮ್ಮಣ್ಣುಗುಂಡಿಯಲ್ಲಿ ಒಂದು I B ಅಂತೇಳಿ. ಇಲ್ಲಿ ಬಂದ್ಬಿಟ್ಟು ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಔಟ್ಸೈಡ್ ಚಳಿ ಅಂತೂ ಸಹ ಭಾಳ ಇದೆ. ಈಗ ನಿಮಗೆ ನಮಗೆ ನಾವು ರೂಮ್ ಬುಕ್ ಮಾಡಿರೋ ಅಂಥದ್ದನ್ನ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ಈ ಹೋಗ್ತಾ ಎಂಟ್ರೆನ್ಸಲ್ಲೇ ಲೆಫ್ಟ್ ಸೈಡಲ್ಲೇ ನಮ್ಮ ರೂಮ್ ಇದ್ದಿದ್ದು. ಎಂಟ್ರೆನ್ಸಲ್ಲೇ ನೀವು ಕಾಣ್ಬೋದು ಒಂದು ಸೋಫಾ ಸೆಟ್ ಬಂದ್ಬಿಟ್ಟು ಮಾಡಿ ಹಾಕಿದ್ದಾರೆ. ಮತ್ತು ಒಳಗಡೆ ಹೋಗ್ತಾ ಇದು ಬಂದ್ಬಿಟ್ಟು ಡಬಲ್ ಕಾಟ್ ಮಂಚ ಇದೆ ಇಲ್ಲಿ. ಇಲ್ಲಿ ಬಂದ್ಬಿಟ್ಟು ನಾಲ್ಕು ಜನ ಸ್ಟೇ ಮಾಡ್ಬೋದು. ಆದರೆ ನಾವು ಇಬ್ಬರೇ ಬಂದಿರೋದ್ರಿಂದ ನಾ ಓಕೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತೇಳಿ ಇಬ್ಬರು ಒಂದೊಂದು ಬೆಡ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆಮೇಲೆ ನೀವು ನೋಡ್ಬೋದು ಒಳಗಡೆ ಯಾವ ರೀತಿ ಇದೆ, ಫುಲ್ ಫ್ರೀ ಇದೆ, ಸಖತ್ತಾಗಿದೆ ಈ ಪ್ಲೇಸಲ್ಲಿ. ಹೊರಗಡೆ ಬಂದ್ವಿ, ಫೈರ್ ಕ್ಯಾಂಪ್ ಹಾಕಿದ್ರು. ನಮ್ಮ ಬೆಂಗಳೂರಿಂದ ಬಂದಿದ್ದು ಒಂದು ಸ್ವಲ್ಪ ಜನ ಬಂದ್ಬಿಟ್ಟು ಪ ನಮಗಿನ್ನ ಮುಂಚೆ ಬಂದು ಫೈರ್ ಕ್ಯಾಂಪ್ ಹಾಕಿದ್ರು. ಫೈರ್ ಕ್ಯಾಂಪೆಲ್ಲ ಮುಗಿಸ್ಕೊಂಡು ನಾವು ಸಾಕು ಬೆಳಗ್ಗೆ ಮತ್ತೆ ಜರ್ನಿ ಮಾಡೋದು ಅಂದ್ಕೊಂಡು ಊಟ ಮಾಡಿ ಮುಗಿಸ್ಕೊಂಡು ನಾವು ನಮ್ಮ ರೂಮಿಗೆ ಹೋದ್ವಿ. ಒಳ್ಳೆ ಚೆನ್ನಾಗಿತ್ತು ಎಂಜಾಯ್ಮೆಂಟಾಗಿ. ನೀವು ಇದು ನೋಡ್ಬೋದು ಹೊರಗಡೆ ಔಟ್ಸೈಡಿಂದ ಹೈ ಬಿ ನೇಚರ್ನ ಯಾವ ರೀತಿ ಕಾಣ್ತಾ ಇದೆ ಅಂತ. ಫುಲ್ಲು ಸಖತ್ತಾಗಿದೆ. ಓಕೆ, ಮತ್ತು ಬೆಳಗ್ಗೆ ಲೇಟಾಗುತ್ತೆ ಅಂತೇಳಿ ನಾವು ಮಲ್ಕೊಂಡ್ವಿ. ಮಾರ್ನಿಂಗ್ ಎದ್ದು ನಮಗೊಂದು ಪ್ರಾಬ್ಲಮ್ ಆಗಿತ್ತು. ಏನಾಗಿತ್ತು ಅಂತಂದರೆ, ನಾವು ಯಾವುದೇ ರೀತಿಯಾಗಲಿ ಇದು ಏ ಒಂದೇಟಿಗೆ ಅಂದ್ಕೊಂಡು ಬಂದಿದ್ದಾಗಿತ್ತು ಇದು ಟ್ರಿಪ್ಪು. ಹಾಗಾಗಿ ನಾವೇನು ಸೋಪು ಆಗಲಿ ಪೇಸ್ಟ್ ಆಗಲಿ ಏನೂ ತಂದಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ಬಿಟ್ಟು ಹೋಗೋಣ, ಇಲ್ಲಿ ನಿಯರ್ ಬೈ ಸಿಗುತ್ತೆ ಅಂತ ಅಲ್ಲಿ ಒಬ್ಬರು ಹೇಳಿದ್ದಕ್ಕೆ ನಡ್ಕೊಂತ ವಾಕು ಆಗುತ್ತೆ ಅಂತೇಳಿ ಹೊರಟ್ವಿ. ಇದೇ ನೀವು ಕಾಣ್ತಾ ಇದ್ದೀರಲ್ಲ ಈ ಪ್ಲೇಸಲ್ಲೇ.
ಸೋಪ್ ತಂದಿಲ್ಲ, ಪೇಸ್ಟ್ ತಂದಿಲ್ಲ, ಬ್ರಷ್ ಒಂದು ತಂದಿದ್ದೀವಿ.
ಹ್ಞೂ ಹ್ಞೂ
ಇವೆರಡೂ ತಂದಿಲ್ಲದಕ್ಕೆ ಈಗ ಹೋಗಿ ತರೋದಕ್ಕೆ ಬೆಳಿಗ್ಗೆ ಎದ್ದು ಹೋಗ್ತಾ ಇದ್ದೀವಿ.
ಹ್ಞೂ ಇಷ್ಟು ಬೇಗ ಎದ್ದಿದೆಯಲ್ಲ?
ನೇಚರಲ್ಲಿ ನೇಚರ್ ಹೇಗಿದೆ ಅಂದರೆ ಸರ್ರೆ ಕೋಲ್ಡ್ ಇದೆ, ಕೋಲ್ಡ್ ಹೊಡಿತಾ ಇದೆ ಆ್ಯಕ್ಚುಲಿ. ಇದೇ ನಮ್ಮ ಗೆಸ್ಟ್ ಹೌಸ್ ಇದು. ಇಲ್ಲಿಂದ ಆ ರೂಟಲ್ಲಿ ನಡ್ಕೊತ ಹೋಗ್ತಾ ಇದ್ದೀವಿ. ಈ ರೂಟಲ್ಲಿ ಹೋದರೆ ಅಲ್ಲಿ ಮುಂದೆಲ್ಲ ಸಿಗುತ್ತೆ ಅಂತೆ.
ಸಿಕ್ಕರೆ ಇವತ್ತು ಸೋಪ್ ಹಚ್ಕೊಂಡು ಸ್ನಾನ, ಇಲ್ಲ ಅಂತಂದರೆ ಬಣ್ಣ ಹಚ್ಕೊಂಡು ಸ್ನಾನ ಮಾಡಬೇಕಾಗತ್ತೆ.
ಇಲ್ಲ ಅಂದರೆ ಮಣ್ಣು ಹಚ್ಕೊಂಡು ಸ್ನಾನ ಮಾಡಿ. ಕೆಮ್ಮಣ್ಣುಗುಂಡಿ ಬಂದಿಲ್ಲ ಹೆಂಗಿದ್ರು.
ಕೆಮ್ಮ ಕೆಮ್ಮಣ್ಣು ಗುಂಡಿ ಕೆಂಪಗಿರುತ್ತೆ ಅಂತೇಳಿ ಹಚ್ಕೊಂಡು ಸ್ನಾನ ಮಾಡಿದ್ರೆ ಕೆಂಪಗಾಗ್ತೀವಿ ಅಂತ ನನ್ನ ಫ್ರೆಂಡ್ ಹೇಳ್ತಿದ್ದಾನೆ.
ನಾನು ಬೇರೆ ಕರ್ರಗಿದ್ದೀನಾ?
ನೋಡಿ, ಇವನೇ ಕರ್ರಗಿರೋದು. ಒಂಚೂರು ಬೆಳ್ಳಗಿದ್ದೀವಿ. ಇಲ್ಲೇ ಮುಂದೆ ನಡ್ಕೊಂಡು ಹೋದ್ರೆ ಒಂದು ಸ್ವಲ್ಪ ನಿಯರ್ ಬೈ ಸಿಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆ ವಾಕ್ ಹೋದಂಗೆ ಆಗುತ್ತೆ ಅಂತೇಳಿ ನಾವು ಹೋಗ್ತಾ ಇರೋದು. ಇಲ್ಲಿ ಟೆಂಪಲ್ ಇದೆ, ದತ್ತಾತ್ರೇಯ ದೇವಸ್ಥಾನ ಅಂತೇಳಿ, ಸ್ಮಾಲ್ ಟೆಂಪಲ್.
ದತ್ತಾತ್ರೇಯ ದೇವಸ್ಥಾನ.
ಎಲ್ಲಿ ಹೋಗ್ಬೇಕು? ಈ ಕಡೆ ಸೈಡ, ಈ ಕಡೆ ಸೈಡ?
ನಾವು ಬಂದಿದ್ದೆ ಹಿಂಗೆ.
ಹಿಂಗೆ ಹಿಂಗೆ ಕಣ ಬಂದಿದ್ದು ನಾವು.
ದಾರಿ ತಪ್ಪಿದ ಮಗ ಆಗ್ಬೇಡಪ್ಪ ಇವಾಗ ನೀನು.
ನಾವೆಲ್ಲ ಕರೆಕ್ಟಾಗಿ ಕರ್ಕೊಂಡು ಹೋಗ್ತೀವಿ ಬಾರ.
ಹ್ಞೂ.
ನಾವು ಅವಲೇನೆ ಹಂಗೆ, ಇವಾಗ ಕೇಳಬೇಕಾ?
ಓ ಭಯಂಕರ. ಮನೆ ಇದ್ದಿದ್ದು ಆ ಕಡೆ ಕಂದ್ರ.
ಕೆಲಸ ಮಾಡ್ತಾರೆ.
ಹಾಂ ಹಾಂ ಓಕೆ.
ಹ್ಞೂ.
ಇಲ್ಲಿ ಮನೆಗಳು ಕೊಟ್ಟಿರೋದೆಲ್ಲ ಗೌರ್ಮೆಂಟಿಂದನಾ?
ಗೌರ್ಮೆಂಟ್ ಅಲ್ಲ, ವಿ ಎಸ್ ಎಲ್
ಫ್ಯಾಕ್ಟ್ರಿದಾ?
ಫ್ಯಾಕ್ಟ್ರಿದು ಇದು.
Okay okay.
ನೀವು?
ನಾವು ಚಿತ್ರದುರ್ಗ.
ಹ್ಞೂ.
ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ನಾವು ರೆಡಿಯಾಗಿ ಹೊರಟ್ವಿ ನೆಕ್ಸ್ಟ್ ಪ್ಲೇಸ್ ವಿಸಿಟ್ ಮಾಡೋಣ ಅಂತೇಳಿ.
ಪ್ಲೇಸ್ ಬಂದ್ಬಿಟ್ಟು ಸಖತ್ತಾಗಿದೆ. ನೀವು ಬನ್ನಿ, ನೀವು ಬುಕ್ ಮಾಡ್ಕೊಂಡು ಬನ್ನಿ. ಬಂದ್ಬಿಟ್ಟು ನಾವು ಈಗ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟ್ವಿ. ಏನಕ್ಕಂತಂದರೆ ಈಗ ನೆಕ್ಸ್ಟು ನಾವು ಬಾಬಾ ಬುಡನ್ಗಿರಿಗೆ ಹೋಗೋದಕ್ಕೆ ಇನ್ನೂ ಲೇಟ್ ಆಗುತ್ತೆ ಇಲ್ಲಿ ಎಂಟ್ರೆನ್ಸಲ್ಲಿ ಬಿಡೋದಕ್ಕೆ. ಹಾಗಾಗಿ ನಾವು ಪ್ಲ್ಯಾನ್ ಮಾಡಿಕೊಂಡು ಅಷ್ಟೊತ್ತಿಗೆ ಒಂದು ಕಲ್ಲತ್ತಿಗಿರಿ ನೋಡ್ಕೊಂಬಂದ್ಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದು ಅಂತೇಳಿ ಹೊರಟ್ವಿ. ಹೋಗಿ ಅಲ್ಲಿ ಕಲ್ಲತ್ತಿಗಿರಿ ಒಳಗಡೆ ಅದೊಂದು ಅಲ್ಲಿ ವೀರಭದ್ರೇಶ್ವರ ಟೆಂಪಲ್ ಇದೆ. ಅದು ಬಂದ್ಬಿಟ್ಟು ಅಲ್ಲಿ ಪ್ಲೇಸು ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನದ ಮುಂದೆಯೇ ಒಂದು ಫಾಲ್ಸ್ ಥರ ಹರಿಯುತ್ತೆ. ಇದು ಅಲ್ಲಿ ನೀವು ನೋಡ್ಬೋದು, ಸಖತ್ತಾಗಿದೆ. ಓಕೆ, ಏನು ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡು ಹೊರಟ್ವಿ. ನೀವು ಹೋಗ್ತಾ ರೋಡಲ್ಲಿ ನೋಡ್ಬೋದು, ಪ್ರತಿಯೊಂದು ವ್ಯೂ ಮಾತ್ರ ಸಖತ್ತಾಗಿದ್ದಾವೆ. ಇಲ್ಲಿ ನೀವು ರೈಟ್ ಸೈಡಲ್ಲಿ ನೋಡ್ಬೋದು, ವ್ಯೂ ಮಾತ್ರ ಸಖತ್ತಾಗಿತ್ತು.
ಓಕೆ, ನನಗೆ ಫೋಟೋ ತೆಕ್ಕೊಳೋಣ ಬೇಡ ಅಂತ ಕೇಳಿದೆ, ಇವನು ಬೇಡ ನನಗೆ ಟೈಮ್ ಆಗುತ್ತೆ ಅಂದ. ಆದರೂ ನನಗೆ ಯಾಕೋ ಮನಸ್ಸು ಒಪ್ಪಲಿಲ್ಲ, ತಗೊಬೇಕು ಅನಿಸ್ತು. ಓಕೆ ಅಂತೇಳಿ ರಿಟರ್ನ್ ಮತ್ತೆ ನಿಲ್ಲಿಸಿ ಇಟ್ಕೊಂಡ್ವಿ. ನೀವು ಹೋಗ್ತಾ ಕಲಘಟಗಿರಿಗೆ ಹೋಗ್ತಾ ಭಾಳ ಫಾಲ್ಸ್ಗಳು ನೋಡ್ಬೋದು, ಸಣ್ಣ ಸಣ್ಣವು. ಇಲ್ಲಿ ನೀವು ರೈಟ್ ಸೈಡಿಗೆ ತಗೊಂಡು ಇಲ್ಲಿ ಹೋಗ್ತಾನೆ ರೈಟ್ ಸೈಡಿಗೆ ಒಂದು ಆರ್ಚ್ ಕಾಣುತ್ತೆ. ಇಲ್ಲಿ ಟಿಕೆಟ್ ಬಂದ್ಬಿಟ್ಟು ಟ್ವೆಂಟಿ ರುಪೀಸ್ ಇದೆ ಎಂಟ್ರೆನ್ಸು. ನೀವು ಈಗ ಇಲ್ಲಿಂದ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಆಗುತ್ತೆ. ಇದನ್ನು ಸೇಮ್ ಇಲ್ಲಿ ಬಂದು ವೆಹಿಕಲ್ ನಿಲ್ಲಿಸ್ಬಿಟ್ಟು ನಾವು ಹೊರಟ್ವಿ.
ಏನಪ್ಪ ನಾಯಿ ಮರಿ, ಹೈ ಕಲಘಟಗಿರಿನ ಕಾಯ್ತಿರೋದು ನೀನೇನಾ? ಹಾಂ, ಓಯ್, ಒಳಗಡೆ ಹೋಗೋತೀನಿ, ಬಾಯ್.
ಆ ನಾಯಿ ಮರಿನ ಮಾತಾಡ್ಸ್ಕೊಂಡು ಹೊರಟೆ. ನೀವೀಗ ಇಲ್ಲಿ ನಡ್ಕೊಂತ ಅಲ್ಲಿ ಸ್ಲಿಪ್ಪರ್ ಎಂಟ್ರೆನ್ಸಲ್ಲೇ ಬಿಟ್ಟು ಬರಬೇಕು, ಇಲ್ಲಿ ಎಂಟ್ರಿ ಇಲ್ಲ. ಇಲ್ಲಿ ನಿಮಗೆ ಇದು ಮೇಲ್ಗಡೆಯಿಂದ ನೀರು ಹರಿಯುತ್ತೆ, ಹರಿದು ಇದು ಕೆಳಗಡೆ ಈ ಥರನೇ ಫ್ಲೋ ಆಗ್ತಾ ಹೋಗ್ತದೆ. ನೀವು ಇದರಲ್ಲಿ ನೀರಲ್ಲಿ ನಡ್ಕೊಂಡು ಹೋಗ್ಬೇಕು. ನೀವು ನೋಡ್ಬೋದು ಇಲ್ಲಿ ಬೇ ಬಸವಣ್ಣನ ಬಾಯಲ್ಲಿ ಇಲ್ಲಿ ರೈಟ್ ಸೈಡಲ್ಲಿ ಒಂದು ಕಡೆ ನೀರು ಬರ್ತಾ ಇದೆ. ಮತ್ತು ಮೇಲ್ಗಡೆಯಿಂದ ಒಂದು ವ್ಯೂ ಇದೆ ಆ್ಯಕ್ಚುಲಿ, ಅಲ್ಲಿಂದ ನೀರು ಸಖತ್ತಾಗಿ ಬರುತ್ತೆ. ಈಶ್ವರನ ಕೆಲವೊಂದು ವಿಗ್ರಹಗಳು ಇಲ್ಲಿ ನೀವು ಕಾಣ್ತೀರಾ. ನೀರಲ್ಲಿ ಇಲ್ಲಿ ಸ್ನಾನ ಮಾಡೋರು ಮಾಡ್ತಾರೆ, ಯಾಕಂದರೆ ಇಲ್ಲಿ ಸ್ನಾನ ಮಾಡಿದ್ರೆ ಏನೋ ಒಂದು ಆರೋಗ್ಯದಲ್ಲಿ ಚೆನ್ನಾಗಿರುತ್ತೆ, ಚೆನ್ನಾಗಾಗುತ್ತೆ ಅನ್ನೋದೊಂದು ಇದೆ. ಅದಕ್ಕೋಸ್ಕರ ಇಲ್ಲಿ ಜನ ಸ್ನಾನ ಮಾಡ್ತಾರೆ. ನೀವು ಕಾಣ್ತಾ. ಓಕೆ, ಈಗ ದೇವಸ್ಥಾನದೊಳಗಡೆ ಹೋಗ್ತಾ ನಾವು ದೇವರ ಕೆಲವೊಂದು ವಿಶೇಷತೆಗಳನ್ನು ಇಲ್ಲಿ ತಿಳ್ಕೊಳ್ಳೋಣ. ಇದು ಬಂದ್ಬಿಟ್ಟು ವೀರಭದ್ರೇಶ್ವರ ದೇವರ ಮೂಲ ಸ್ಥಾನ. ಇಲ್ಲಿ ಬಂದು ಸ್ನಾನ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ ಅನ್ನೋದು ಒಂದಿದೆ. ಇಲ್ಲಿ ವಿಶೇಷ ಏನಂದರೆ ಹನ್ನೆರಡು ವರ್ಷಕ್ಕೆ ಒಂದು ಸಾರಿ ದಕ್ಷ ಯಜ್ಞ ಕೆಂಡ ಅಂತೇಳಿ ನಡೆಸ್ತಾರೆ. ಅದು ಬಂದ್ಬಿಟ್ಟು ಇಲ್ಲಿ ವಿಶೇಷ. ಆ ಟೈಮಲ್ಲಿ ಇಲ್ಲಿ ಭಾಳ ಜನಗಳು ಸೇರ್ತಾರೆ. ಹಂಗಾಗಿ ನೀವು ನೋಡ್ಬೋದು ದೇವಸ್ಥಾನದೊಳಗಡೆ ನೀವು ಬರ್ತಾ ದೇವರ ಕೆಲವೊಂದು ವಿಗ್ರಹಗಳನ್ನ ಇಲ್ಲಿ ಕಾಣ್ಬೋದು ನೀವು ಸುತ್ತ. ನಾಗಪ್ಪ ದೇವರದಾಗಲಿ, ಆಂಜನೇಯಂದಾಗಲಿ ಭಾಳ ರೀತಿಯ ಒಂದು ಒಳ್ಳೆ ಚೆನ್ನಾಗಿದೆ ಈ ದೇವಸ್ಥಾನದೊಳಗಡೆ. ನೀವು ಪೂಜೆ ಇಲ್ಲಿ ಬಂದು ಮಾಡಿಸ್ಬೋದು. ಪ್ರತಿ ದಿನವೂ ಇದು ದೇವಸ್ಥಾನ ಓಪನ್ ಇರುತ್ತೆ. ಈ ದೇವಸ್ಥಾನದೊಳಗಡೆ ಸ್ಪೆಷಲ್ ಏನು ಅಂತೇಳಿ ಅಲ್ಲಿನ ಪೂಜಾರರು ನಮಗೆ ತಿಳಿಸ್ಕೊಡ್ತಾರೆ. ಬನ್ನಿ ಕೇಳೋಣ ಯಾವ ರೀತಿ ಇದು ವಿಶೇಷ ಅಂತೇಳಿ ತಿಳ್ಕೊಳೋಣಂತೆ.
ಶ್ರೀ ಶಿವಕ್ಷೇತ್ರ ಕಲ್ಲತ್ತಿಗಿರಿ ವೀರಭದ್ರೇಶ್ವರ ದೇವಾಲಯ ಇದು. ದಕ್ಷ ಬ್ರಹ್ಮನ ಸಂಹಾರ ಮಾಡಿ ವೀರಭದ್ರ ಬಂದು ಇಲ್ಲಿ ಒಡೆದು ಮೂಡಿರೋಂಥ ಜಾಗ. ಅವನು ರುದ್ರಾವತಾರ ತಾಳಿದ ಕಾಳಹಸ್ತಿ ಜಲಧಾರೆ ಎಂದು ಉದ್ಭವವಾಗಿ ಸದಾಕಾಲ ಹರಿತಾ ಇದೆ. ಕಾಳಹಸ್ತಿ ಜಲಧಾರೆ, ಚಂದ್ರದ್ರೋಣ ಪರ್ವತ, ಕಲ್ಲತ್ತಿಗಿರಿ, ಜಲಮೇಲಗಿರಿ ಅಂತ ಹೆಸರು, ಮೂರು ಹೆಸರು ಬರುತ್ತೆ ಇದಕ್ಕೆ. ವೀರಭದ್ರನ ಮೂಲಸ್ಥಾನ ಇದು. ಇಲ್ಲಿ ಬರೋಂಥ ಭಕ್ತಾದಿಗಳು ಬಂದು ಸ್ನಾನ ಮಾಡಿ ಇಲ್ಲಿ ಪೂಜೆ ಮಾಡ್ಸ್ಕೊಂಡು ಹೋದರೆ ಒಂದು ಒಳ್ಳೇದಾಗುತ್ತೆ. ಸುತ್ತಮುತ್ತಲ ಎಲ್ಲ ದೇವರನ್ನ ತಗೊಂಬಂದು ಗಂಗಾ ಸ್ನಾನ, ಪುಣ್ಯ ಅಭಿಷೇಕ ಮಾಡ್ಕೊಂಡು ತಗೊಂಡು ಹೋಗ್ತಾರೆ. ಪ್ರತಿ ವರ್ಷವೂ ಇಲ್ಲಿ ಬಸವನ ಜಯಂತಿ ಎರಡು ದಿವಸ ಒಳಗಡೆ ಸ್ವಾಮಿ ರಥೋತ್ಸವ ಆಗುತ್ತೆ. ಪ್ರತಿ ದಿವಸ ವಿಶೇಷ ಪೂಜೆಗಳು ಇರ್ತವೆ ಇಲ್ಲಿ. ರುದ್ರಾಭಿಷೇಕ, ವಿಶೇಷ ಪೂಜೆ ಇರುತ್ತೆ. ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ ಇಲ್ಲಿ. ಮತ್ತು ದಕ್ಷ ಇದ್ರದ ಹನ್ನೆರಡು ವರ್ಷಕ್ಕೊಮ್ಮೆ ದಕ್ಷ ಯಜ್ಞ ಕೆಂಡ ಅಂತ ಮಾಡ್ತೀವಿ. ಭಾಳ ಜೋರ ನಡೆಯುತ್ತೆ ಇಲ್ಲಿ. ದಕ್ಷ ಯಜ್ಞ ಕೆಂಡ, ವೀರಭದ್ರೇಶ್ವರನ ದಕ್ಷ ಬ್ರಹ್ಮ ಸಂಹಾರ ಅಂತೇಳಿ ನಡೆಯುತ್ತೆ ಇಲ್ಲಿ. ಭಾರಿ ಚೆನ್ನಾಗಿ ನಡೆಯುತ್ತೆ. ವೀರಭದ್ರನ ಮೂಲಸ್ಥಾನ ಕಲ್ಲತ್ತಿಗಿರಿ ವೀರಭದ್ರೇಶ್ವರ ದೇವಾಲಯ.
ನೀವು ದೇವಸ್ಥಾನದೊಳಗಡೆ ನೀವು ಕಾಣ್ಬೋದು. ನೋಡೋಣ ಬ ಬನ್ನಿರಿ ಯಾವ್ಯಾವ ದೇವರಿದೆ. ಆಂಜನೇಯನ ಒಂದು ಇಲ್ಲಿ ಕೆತ್ತನೆ ಇದೆ. ಮತ್ತು ಬಂದ್ಬಿಟ್ಟು ನಾಗಪ್ಪ ದೇವರ ವಿಗ್ರಹಗಳಿವೆ ಇಲ್ಲಿ ಭಾಳ ರೀತಿಯಾಗಿ. ಮತ್ತು ನೀವು ಇಲ್ಲಿ ನೋಡ್ಬೋದು ಆಂಜನೇಯನ ಒಂದು ವಿಗ್ರಹವನ್ನು ಕಾಣ್ತೀವಿ. ಹೊರಗಡೆ ಹೋಗ್ತಾ ನೀವು ಇಲ್ಲಿ ಎಡಗಡೆ ನೋಡ್ಬೋದು ಈಶ್ವರನ ಒಂದು ವಿಗ್ರಹವನ್ನು ಕಾಣ್ತಿದ್ದೀವಿ. ವಿಗ್ರಹ ಅಂತ ಲಿಂಗ ಆಗಲಿ ದೇವರ ದೇವರ ದರ್ಶನ ಮುಗಿಸ್ಕೊಂಡು ನಾವೀಗ ಇಲ್ಲಿ ನಿಮಗೆ ಮೇಲ್ಗಡೆ ಒಂದು ವ್ಯೂ ಇದೆ. ಪಾ ಅದು ಏನಂತಂದರೆ ನಿಮಗೆ ಒಂದು ಈ ಫಾಲ್ಸಿನ ಒಂದು ಮೇಲ್ಗಡೆ ಜಾಗ ಯಾವ ರೀತಿ ಇದೆ ಅನ್ನೋದನ್ನ ಇಲ್ಲಿ ಮುಂದೆ ಹೋಗಿ ನೋಡೋಣ. ನೀವು ನೋಡ್ಬೋದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ದೇವಸ್ಥಾನ ಇದು ಕಲ್ಲತ್ತಿಗಿರಿ. ಇದು ನೀವು ಈ ಜಾಗದಲ್ಲಿ ಮೇಲ್ಗಡೆ ಹೋಗ್ಬೇಕಂದ್ರೆ ಅಲ್ಲಿ ಮುಂದ್ಗಡೆ ಲೆಫ್ಟ್ ಸೈಡ್ ಜಾಗದಲ್ಲಿ ನಾವು ಹೋಗಬೇಕು. ಬನ್ನಿ ಈ ರೂಟಲ್ಲಿ ಹೋಗೋಣ. ಯಾವ ರೀತಿ ಮೇಲ್ಗಡೆ ನೀರುಡೆ ನೀರು ಯಾವ ರೀತಿ ಬರುತ್ತೆ ಅನ್ನೋದನ್ನ ನೀವು ಇಲ್ಲಿ ನೋಡ್ಬೋದು. ನೀವು ನೋಡ್ತಾ ಇರೋದಿರಲ್ಲ, ಇದು ಈಗ ಸ್ವಲ್ಪ ಮಳೆ ಸೀಸನ್ ಇಲ್ಲಲ್ವಾ, ಹಾಗಾಗಿ ನೀರು ಸ್ವಲ್ಪ ಕಡಿಮೆನೇ ಹರಿತಾ ಇರೋದು. ನೀವು ಇಲ್ಲಿ ಸ್ನಾನ ಮಾಡಾದಮೇಲೆ ವಾಶ್ರೂಮ್ಗಳು ಇವೆ, ಯೂಸ್ ಮಾಡ್ಕೊಬೋದು.
ನಮ್ಮ ಮನೆಗೆ ಇನ್ನೂ ತಂದಿಲ್ಲ, ತಿಂದಿಲ್ಲ. ಅದು ಎಷ್ಟೊತ್ತಿಗೆ ಬರ್ತಾರಲ್ಲ ಹಾಕ್ತೀನಿ.
ನೀನೇ ತಿನ್ನ, ಕೈ ಬಿಡು.
ಇಟ್ಕೊಳ್ಳೋದದು ಸುಮ್ ತಿನ್ನಲ್ಲ. ಕೈ ಕೈ ಅವ್ನ ಕೈ ಹಿಡ್ಕೋಬೇಕು ನೋಡಲ್ಲ.
ಅಭ್ಯಾಸ ಆಗಿತ್ತು.
ಹ್ಮ್ ಅವನೇ ಅವನ್ ನೀರೇ ಹೋಗ್ತಾನೆ ಅದ್ರ ಮೇಲೆ.
ಓಯ್ ತಗೋ ಮಗ, ತಿನ್ನು, ಅಡಿಂಗಾಡು.
ಇಲ್ಲಿ ನಾಯಿಗೆ ಬಿಸ್ಕೆಟ್ ತಿನ್ನಿಸಿ ನೆಕ್ಸ್ಟು ನಾವು ಹೊಟ್ಟೆ ಹಸ್ದಿತ್ತು ಆ ಟೈಮಲ್ಲಿ ಓ ತಿಂಡಿ ತಿನ್ನೋಣ ಅಂತ ಬಂದ್ವಿ. ಇಡ್ಲಿ ರೆಡಿ ಇತ್ತು.
ಹ್ಞೂ, ಅದೇ ಖಾರ ಆಗೈತಲ್ಲ, ಯಾಕೆ ಖಾರ ಆಗೈತೆ ಅಂತ ಕೇಳಿದ್ ನಾನು.
ಖಾರ ಪುಡಿ ಜಾಸ್ತಿ ಹಾಕಿರ್ಬೇಕು, ಇಲ್ಲ ಮೆಣಸಿನ್ಕಾಯಿ ಜಾಸ್ತಿ ಹಾಕಿರ್ಬೇಕು.
ವಡ ಬೇಕಾ?
ವಡ ಇದ್ದರೆ ಕೊಡಿಸು ನೋಡೋಣ.
ಹ್ಞೂ ಹ್ಞೂ ಕೇಳು ಅಣ್ಣನ.
ವಡ ಇಲ್ಲ ಅಂತ.
ತಿಂಡಿ ತಿನ್ಕೊಂಡು ಬಂದ್ವಿ. ಇಲ್ಲಿ ಏನಂತಂತಂದರೆ ಒಂದು ವೆಹಿಕಲಿಗೆ ಬಿಡಲ್ಲ ಒಳಗಡೆ ಬಂದ್ಬಿಟ್ಟು, ಎರಡು ಮೂರು ವೆಹಿಕಲ್ ಇತ್ತಂದರೆ ಮಾತ್ರ ಬಿಡ್ತಾರೆ. ಯಾಕಂದರೆ ಈ ಪ್ಲೇಸಲ್ಲಿ ಭಾಳ ಸ್ವಲ್ಪ ಪ್ರಾಣಿಗಳು ಅಡ್ಡಾಡ್ತವೆ. ಇದು ಹೆಬ್ಬೆ ಫಾಲ್ಸಿಗೆ ಎಂಟ್ರಿ. ಒಳಗಡೆ ಬಂದ್ಬಿಟ್ಟು ನೀವು ಒಂದು ಡಿವೈಡ್ ಆಗುತ್ತೆ ಬಾಬಾ ಬುಡನ್ಗಿರಿಗೆ ಹೋಗೋದಕ್ಕೆ. ಇಲ್ಲಿರೋ ಕೆಲವರು ಹೇಳಿದರು ಒಂದು ಗಾಡಿ ಬಿಡಲ್ಲ, ಹಂಗಾಗಿ ವೆಯ್ಟ್ ಮಾಡಿ, ಯಾರನ್ನ ಬಂದರೆ ಅವ್ರ ಜೊತೆ ಹೋಗ್ಬೋದು ಅಂತೇಳಿ. ವಿಡಿಯೋ ಕಂಟಿನ್ಯೂ ಬಂದ್ಬಿಟ್ಟು ಎರಡನೇ ಭಾಗದಲ್ಲಿರುತ್ತೆ.